ನಮಸ್ಕಾರಪ್ಪ ಎಲ್ಲ ಕರ್ನಾಟಕ ಮುಂದಿಗೆ ಈಗ ನಾವು ಹಳೆ ವಿಡಿಯೋಸ್ ನೋಡಿದ್ರೆ ಮೊನ್ನಾರದ ಐದು ಎಪಿಸೋಡ್ನ ಆಲ್ರೆಡಿ ಅಪ್ಲೋಡ್ ಮಾಡೀನಿ ಸಿಕ್ಸ್ ಎಪಿಸೋಡ್ ಅಪ್ಲೋಡ್ ಮಾಡೋಕ್ಕೆ ಮುಂಚೆನ ತ್ರೀ ವೀಕ್ಸ್ ಗ್ಯಾಪ್ ಆಗ್ಬಿಟ್ಟೈತೆ ಯಾಕಂದ್ರೆ ನಂದು ಸ್ವಲ್ಪ ಕೆಲಸ ಇತ್ತು ಆ ಕೆಲಸದ ನಂಗೆ ಎಡಿಟಿಂಗ್ ಮಾಡೋಕೆ ಆಗೇ ಇಲ್ಲ ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗೇ ಬ್ಲಾಗ್ಸ್ ಆಗ್ತಿರ್ತೇನೆ ತಲೆ ಕಟ್ಸ್ಕೊಬೇಡ್ರಿ ಎಂಜಾಯ್ ಮಾಡ್ರಿ ಎಲ್ಲ ಬ್ಲಾಗ್ಸ್ ನಾನು ಕನ್ನಡಿಗ ಕನ್ನಡದ ಕಾವಲಿಗ ಇವತ್ತು ಸಿಕ್ಸ್ ಎಪಿಸೋಡ್ ಅಂದ್ರೆ ನಾವು ಲಾಸ್ಟ್ ಎಪಿಸೋಡ್ದಾಗ ನೀವು ನೆನಪು ನಾನು ನಿಮ್ಗೆ ಹಂಗ ರಿಮೈಂಡ್ ಮಾಡಿದರೆ ನೆಡುಂಗಡಿಗೆ ಹೋಗಿ ಸ್ಟಾಪ್ ಮಾಡಿದ್ದೆ ನಾನು ಈಗ ನೆಡುಂಗಡದಾಗ ಏನಂತಂದ್ರೆ ಅಲ್ಪ ಮುತ್ತ ಇದ್ದ ನೆಡುಗಡದಾಗ ಅಲ್ಪ ಮುತ್ತ ಇದ್ದೆ ಅವಂಗಿ ಕೇಳಿದಪ್ಪ ಅವಂಗ ಮಲಯಾಳಂ ಬಿಟ್ಟು ಬೇರೆ ಭಾಷೆ ಬರೋಂಗಿಲ್ಲ ನಮಗೆ ಮಲಯಾಳಂ ಬರೋಂಗಿಲ್ಲ ಈಗ ಗೂಗಲ್ ಟ್ರಾನ್ಸ್ಲೇಷನ್ ಯೂಸ್ ಮಾಡಿ ಅವಂಗೆ ಎಲ್ಲ ಕೇಳಿದೀವಿ ನಿಯರ್ ಯಾವ ಪ್ಲೇಸ್ ಅದಾವ ಅಂತ ಹೇಳಿ ನಾವೆಲ್ಲ ಹೆಂಗೋ ಹೇಳಿದೀವಿ ಪ್ಲೇಸಸ್ ಅದಾವಂತ ಹೇಳಿ ನಾವು ಅವ್ನ ಕಡೆ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡಿದ್ವಿ நமக்கு சாக்காக பட்ட நோட்ராக்ஸ் பட்ட நோட் ரெண்டு கிலோமீட்டர் ബീച്ച് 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 നാരക്കൽ ബീച്ച് കൊച്ചി ടൂറിസ്റ്റ് പ്ലേസസ് അത് കൊച്ചി ടൂറിസ്റ്റ് പ്ലേസസ്

ಕಚೇರಾನರಂಟೆ ನಿಂಗಿ ಹೇಳೋಣ ಸಂಬಂಧಕ್ಕೆ ಅಲ್ಲ ನನಗೆ ಅವಡಿ ಯೂಸರ್ ಡಿಪನ್ ಬರಳಾ ಒಂದು ಹಾಕಿರಲ್ಲ ಲೋ 얘는 ಡಿಪೇ ಇತನ ಯಾವುದು ಈ ಬೋಸರಿಗೆ ಯಾ워서 ಡೈರೆಕ್ಟ್ಲಿ ವಿ ಕ್ಯಾನ್ ಗೋ ಇನ್ಸೈಡ್ ಫೋರ್ ಫೋರ್ ಸರ್ವಿಸಿಂಗ್ ಬೋಟ್ ನಾಟ್ जस्ट ಬೋಟ್ ವಿ ವಾಂಟ್ ಟು ಸ್ವಿಮ್ ಸ್ವಿಮ್ ಹ ವಿ ವಾಂಟ್ ಟು ಸ್ವಿಮ್ ಈಜಿ ಈಜಿ ಕರ್ನ ವಾಟರ್ ും ഗൂഗൾ ലേഷൻ ചോച്ചല്ലേ പറഞ്ഞു വന്നത് കളിച്ചൊന്നും കളിച്ചണക്ക്

അവർ ഞങ്ങളെ അനുവദിച്ച സമയത്താണ് ബീച്ചിൽ കളിക്കാൻ ബീച്ചിൽ കളിക്കാൻ ആഗ്രഹിക്കുന്നു അതിനാൽ ഏത് സമയത്താണ് അവർ ഞങ്ങളെ അനുവദിക്കുന്നത് വളരെ നന്ദി നിങ്ങളോട് സംസാരിക്കാൻ നല്ല സമയം ലഭിച്ചു ಸಂಸಾರ ಮಾಡಿ ಸಂಸಾರ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಲೈತೆ ಯೂಟ್ಯೂಬ್ ನೋಡ್ತೀರಾ

ಗೊತ್ತಿಲ್ಲಾರ ಊರೊಳಗ ಗೊತ್ತಿಲ್ಲಾರದು ವ್ಯಕ್ತಿ ಜೊತೆ ಗೊರತ್ತಿರದ ಭಾಷೆ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಅವ್ನು ಹೇಳ್ದಾಗ ಮುತ್ಯನ್ ನಮಗೆ ಸಜೆಸ್ಟ್ ಮಾಡಿದ್ದ ನಾರ್ಕಲ್ ಬೀಚ್ ಆಯ್ತಪ್ಪ ಮುತ್ಯಾನ್ ಮಾತು ನಂಬೆ ನಾರ್ಕಲ್ ಬೀಚಿಗೆ ಹೋದೀವಿ ಅಲ್ಲಿ ಹೋದ್ಮೇಲೆ ಏನ್ ಮಾಡ್ಬೇಕಾಗ್ತಿತ್ತು ನೋಡ್ದ ನಮಗೆ ಸಿಕ್ಕಿದ್ದ ಬೆಂಡ್ ಬಾಲ್ ಬೆಂಡ್ ಬಾಲ್ ತಗೊಂಡು ಒಬ್ಬ ಫುಟ್ಬಾಲ್ ಆಡಕ್ಕೆ ಚಾಲೂ ಮಾಡಿದ ಅದರಿಂದ ಎರಡು ಗ್ರೂಪ್ ಆತ ಇವು ಇಷ್ಟು ನಡಬರ್ಕ ಒಬ್ಬ ಇಬ್ಬರು ಹೊಟ್ಟೆ ಎಸೆ ಊಟ ಮಾಡೋರು ನಡಲಿ ಅಂತ ಇಬ್ಬರು ಹೇಳಾಕತ್ರ ಒಬ್ಬ ಸಮುದ್ರದ ಹೋಗಿ ಫೋಟೋ ಶೂಟ್ ಮಾಡಾಕತ್ತಿದ್ದ ಇಂಥ ನಡ್ಬರ್ಗ ನಾವು ಮ್ಯಾಚ್ ನಡ್ಸಕ್ ಆಕೇತಿಲ್ಲ ಅಂತ ಯೋಚನೆ ಮಾಡಿದಾಗ ಆಗಿದ್ದಾಗಲಿ ಮ್ಯಾಚ್ ನಡಿಬೇಕಂತಂದು ಹೇಳಿ ಮ್ಯಾಚ್ ನಡ್ಸೇ ಬಿಟ್ಟಿವಿ ಆದರೆ ಮ್ಯಾಚ್ ಕಂಪ್ಲೀಟ್ ಆಗಲಿಲ್ಲ ಯಾಕೆ ಹೇಳ ನಡಬರ್ಕ್ ಬೆಂಡ್ ಬಾಲ್ ಮುರಿದ ಹೋಗ್ಬಿಡುತ್ತೆ ಏನು ಅದಕ್ಕೆ ಮ್ಯಾಚ್ ಅಂತ ಕಂಪ್ಲೀಟ್ ಆಗಲಿಲ್ಲ ಮ್ಯೂಸಿಕ್ ಮ್ಯೂಸಿಕ್ ಅಂತ ಹೋಗಂಗಿಲ್ಲ ಸಮುದ್ರದ ಸೌಂಡ್ ಮತ್ತೆ ನಾವು ಚೀರಾಡು ಸೌಂಡ್ ಕೇಳಿ ಮ್ಯಾಚ್ ಎಂಜಾಯ್ ಮಾಡಿ ಬೀಚ್ದಾಗ ಆಟ ಆಡೇ ಮುಗಿಸ್ಕೊಂಡೆ ನಮ್ಗೆಲ್ಲರಿಗೂ ಆಟ ಸಿಗ್ತದೆ ಬಟ್ ಆನ್ ದ ರೋಡ್ ಫಸ್ಟ್ ಲೈಟ್ ಹೌಸಿಗೆ ಹೋಗೋಣ ಆಮೇಲೆ ಊಟ ಮಾಡಿದ್ರು ಅಂತ ಹೇಳಿ ನಾ ಸೀದಾ ಹೊಂಟಿದೀಗ ಲೈಟ್ ಹೌಸಿಗೆ ಹೊಂಟೇವಿ ನಾವು ಗಾಡಿ ಪಾರ್ಕ್ ಮಾಡಿ ಸೀದಾ ನಾವು ಟಿಕೆಟ್ ತೊಗೊಂಡೆ ಮ್ಯಾಗ್ ಹತ್ತಾಗ ಚಾಲೂ ಮಾಡಿದ್ವಿ ಬಟ್ ಮ್ಯಾಗ ಹೋಗಿ ನಡ್ಕೊಂತ ಹೋಗಬೇಕಂದ್ರೆ ಲೈಟ್ ಹೌಸ್ ಬರ್ತಲ್ಲ ಬಹಳ ದೊಡ್ಡದಿಟ್ಟು ಅದಕ್ಕೆ ಬ್ಯಾಡ್ ಸೈಡ್ ಏನಂತ ಲಿಫ್ಟಿಗೆ ಕಾಯ್ತೀವಿ ಲಿಫ್ಟಲ್ಲಿ ದೊಡ್ಡ ದೊಡ್ಡ ಫ್ಲೋರ್ ಇರೋದ್ರಿಂದ ಲಿಫ್ಟ್ ಬರೋಕೆ ಒಂದು ತಾಸು ಮರಾಕತ್ತಿದ್ದೆ ಆದರೆ ಕೂಡ ನಮ್ಮ ಸತೀಶನ ಒಂದು ಇಪ್ಪತ್ತ್ ಮೂವತ್ತು ಸಲ ಬಟನ್ ಅಂತೂ ಮದ್ಲ ಹೊತ್ತಿಟ್ಬಿಟ್ಟಿದ್ದೆ ಅದರಾಗ ಒಂದಿಷ್ಟು ಜನ ನಡ್ಕೊಂತ ಹೋದ್ರು ನಮಗಂತೂ ಫುಲ್ ಆಗಿ ಸ್ವಲ್ಪ ಅದ್ಕೊಂಡು ನಾವು ನಿಂತೀವಿ ನಾವು ಇರೋದು ಐದು ಜನ ನಿಂತಿದ್ದೀವಿ ಅದ್ರಾಗ ಲಿಫ್ಟ್ ನಾನು ಹಾಕೋ ಮಂದಿ ಹೋಗುದಿತ್ತೆ ನಾ ನಾವೆಲ್ಲ ವೇಟ್ ಕಡಿಮೆ ಇದ್ ಪಾಪ ಅಂತಂದು ಹೇಮತ್ತನ್ನ ನಾವು ಕರೆ ಆತರ ಸತೀಶ್ ಅನ್ನ ಅಂತೂ ಫಿಕ್ಸ್ ಆಗ್ಬಿಟ್ಟಿದ್ದ ಹೆಮ್ಮನ್ನು ನಾವು ಬರಬಾರ್ದು ಏನಂತ ಗೊತ್ತಿಲ್ಲ ನೀವು ಬ್ಯಾಡ್ ಲೇಟ್ ಈಗ ಬಂದ್ರೆ ನಿಂತಿರ್ತೀವಿ ಅಂತ ನಾವು ಅವನು ಗೊತ್ತ ಅವ್ನ ಒಳಗೆ ಬರಾಕೊ ಬಿಟ್ಟಿಲ್ಲ ಹೇಮತ್ತನಾಗೆ ಅದಕ್ಕೆ ಹೋಗಿ ಬಿಡ್ಬಾ ಅಂತಂದು ಹೇಳಿ ಸೀದಾ ನಾವು ಮ್ಯಾಗ ಹೋದಿವಿ ಅದು ಮ್ಯಾಗ ಹೋದ್ಮ್ಯಾಗ ಒಂದು ಫ್ಲೋರ್ ಕೆಳಗೆ ಸ್ಟಾಪ್ ಇತ್ತು ಅದು ಫೋರ್ತ್ ಫ್ಲೋರ್ ಲಾಸ್ಟ್ ಇನ್ನೊಂದು ಫಿಫ್ತ್ ಫ್ಲೋರಿಗೆ ಹೋಗ್ಬೇಕಂದ್ರೆ ನಾವು ಹತ್ಬೇಕು ಮ್ಯಾಗ ದೊಡ್ಡ ದೊಡ್ಡ ಫ್ಲೋರ್ ಅವ ನಾವು ನಡಿಯನ್ನ ಅಂತಂದು ಹೇಳಿ ಮ್ಯಾಗ ಹೋಗಿ ಹತ್ತಿದ್ದೀವಿ ಬಾಬಾಯ್ ನಾವು ಯಾವ್ದೋ ಒಂದು ಎತ್ತರವಾದ ಸ್ಥಳಕ್ಕೆ ಬಂದಿವಿ ಲೈಟ್ ಹೌಸ್ ಬಂದೇವಿ ಲೈಟ್ ಹೌಸ್ ಅಂತ ಇರುತ್ತೆ ನಾವು ಹತ್ಬೇಕಂತ ಟ್ರೈ ಮಾಡಿದ್ವಿ ಚಡ್ ಹನ್ನೆರಡ ಹಾ ಬಂದ್ ಶ್ರೀಲಂಕಾ ತೆಂಗಿನ ಮರ ಡೋಣಿ ಸಮುದ್ರ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಟೈಟ್ಲ್ ಕಾರ್ಡೇ ಹೆಂಗಿದೆ ಇನ್ ಫಿಲ್ಮ್ ಹೆಂಗಿರ್ಬೋದು ಎಲ್ಲಿಗಾರು ದೂರ ಹೋಗೋದು ಅಂತಾರಲ್ಲ ಇದಕ್ಕೇನ ಅರಬ್ಬಿ ಸಮುದ್ರ ತೀರಕ್ಕೆ ನಾವು ಬಂದಿದ್ದೇವೆ ಮುಂದು ಬಾಗಿಲುಗಳು ಹಿಂದೂ ಬಾಗಿಲುಗಳು ಮನೆಯಲ್ಲಿ ಓಡಾಡಲು ಬೇಕು ಆಟೋ ರಿಕ್ಷಾಗಳು ಕೆಂಪು ಹೆಂಚುಗಳು ಜಾಡಿಸಿ ಒದ್ದರೆ ತಿರುಗಿ ಒದಿಯೋ ಕಂಬಗಳು ಕಣ್ಣು ಹಾಯಿಸಿದಲ್ಲೆಲ್ಲ ತೆಂಗಿನ ಮರ ಲೈಟ್ ಹೌಸ್ ಮುಗಿಸ್ಕೊಂಡು ಹೊರಗೆ ಬಂದಾಗ ಎಲ್ಲರೂ ಕಾಡಾತಿದ್ವಿ ಒಂದ ಕ್ವಶನ್ ಏನೇಳ ಊಟ ಎಲ್ಲಿ ಮಾಡೋದು ಒಟ್ಟೆ ಮುಗಿ ಕ್ಲೇರಿ ಅಸ್ತಿದ್ ನಮ್ಮ ಇಷ್ಟರ್ಗು ಅದಕ್ಕೆ ಪದ್ಮಶೇರಿ ಒಂದು ಹೋಟೆಲ್ನೇ ಹೋಗಿ ಊಟ ಮಾಡಿ ನಾವು ಸೀದಾ ಹೋಗಿದ್ದೆ ನಮ್ಮ ರೂಮಿಗೆ ಹೋದೀವಿ ಯಾಕಂದ್ರೆ ನಮ್ಮ ರೂಮ್ ಮುಂದೆ ಬೀಚ್ ಐತಿ ಆ ಬೀಚ್ದಾಗ ಸನ್ಸೆಟ್ ವ್ಯೂ ಎಂಜಾಯ್ ಮಾಡ್ಬೇಕಿತ್ತು ನಾವು ಅದರ ಸಂಬಂಧ ಪದ್ಮಶ್ರೀ ಊಟ ಮಾಡಿ ನಮ್ಮ ರೂಮಿಗೆ ಹೋದೀವಿ ಸನ್ಸೆಟ್ ವ್ಯೂ ತೋರಿಸ್ತೀನಿ ನೋಡ್ರಿ ಸನ್ಸೆಟ್ ಮುಗಿಸ್ಕೊಂಡು ಇವತ್ತು ನಾವು ಇಲ್ಲೇ ಕೊಚ್ಚಿದಾಗ ಹಾಲ್ಟ್ ಆಗಿದ್ದೀವಿ ಕೊಚ್ಚಿದಂತ್ರ ಹಾಲ್ಟಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಡೇ ಮಾರ್ನಿಂಗ್ ತ್ರೀ ಎಮ್ಗೆ ನಾವು ಕೊಚ್ಚಿ ಬಿಟ್ಟಿವಿ ಕೊಚ್ಚಿ ಬಂಡೀಪುರ ಮ್ಯಾಗ ಆಸೆ ನಾವು ಬೆಂಗಳೂರು ಬ ಸಂಜೆ ಆಗಿಬಿಟ್ಟಿತ್ತು ಸೊ ಇದು ಬ್ಲಾಗ್ ಇವತ್ತು ಎಂಡ್ ಆಗತೈತಿ ಮುನ್ನಾರ್ದು ಮುನ್ನಾರ್ದು ಲಾಸ್ಟ್ ಎಪಿಸೋಡ್ ಸೊ ಮುನ್ನಾರ್ದೆಲ್ಲ ಎಪಿಸೋಡ್ಸ್ ಎಲ್ಲ ನೀವು ಲೈಕ್ ಮಾಡಿರಿ ಎಂಜಾಯ್ ಮಾಡಿರಿ ಅಂತಂದು ನಾ ಅನ್ಕೋಕೋತೀನಿ ಅನ್ಕೋತೀನಿ ಸೊ ನೆಕ್ಸ್ಟ್ ಟ್ರಿಪ್ದಾಗ ನಾನು ಹೊಸ ಕಂಟೆಂಟ್ ಇಡ್ಕೊಂಡು ಬರ್ತೇನೆ ಅಂತ ಹೊಸ ಪ್ಲ್ಯಾನ್ ಇಟ್ಕೊಂಡೆ ಸೊ ಈ ಇಯರ್ದಾಗ ನಾನು ಲಾಸ್ಟ್ ಹೇಳ್ದಂಗೆ ಒಂದು ಲಾಂಗ್ ರೈಡ್ ಆಗ್ತೇನೆ ಅಂತ ಪ್ಲ್ಯಾನ್ ಮಾಡಿದ್ದೆ ಸೊ ಅದ್ರದ್ದು ಪ್ರಿಪ್ರೇಷನ್ನ ಚಾಲೂ ಮಾಡಬೇಕು ಸೊ ಚಾಲೂ ಮಾಡೋಣ ಅಂತ ಸ್ಟೇ ರೋಡ್ ನೆಕ್ಸ್ಟ್ ಟ್ರಿಪ್ ಟ್ರಿಪ್ದು ಬರೋ ಮಟ್ಟ ಶೇರ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಮಾಡ್ತೇನೆ